ನಮಸ್ಕಾರ ಸ್ನೇಹಿತರೆ, ನವಗ್ರಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಹರ್ಷಿ ಗುರುಜಿ. ಇಂದಿನ ದಿನ ಭವಿಷ್ಯ ತಿಳಿಸಲು ಬಂದಿದ್ದೇನೆ. ಇಂದು ನಿಮ್ಮ ರಾಶಿಯ ದಿನ ಭವಿಷ್ಯವನ್ನು ತಿಳಿಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಈ ಭವಿಷ್ಯವನ್ನು ನೋಡಿ ದೈನಂದಿನ ಜೀವನದಲ್ಲಿ ಎಚ್ಚರಿಕೆ ವಹಿಸಿ ಮತ್ತು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಿ. ದಿನದ ವಿಶೇಷತೆ: ಈ ದಿನ ಶ್ರೀಮಂತಿಕೆ ಮತ್ತು ಸೌಭಾಗ್ಯದ ದಿನವಾಗಿದೆ. ಈ ದಿನ ಶ್ರೀ ಮಹಾಲಕ್ಷ್ಮಿ ಆರಾಧನೆ ಮಾಡಿದರೆ ಆರ್ಥಿಕ ಪ್ರಗತಿ, ಯಶಸ್ಸು ದೊರೆಯಬಹುದು. ಇಂದಿನ ಪಂಚಾಂಗ: ತಿಥಿ ತ್ರಯೋದಶಿ, ನಕ್ಷತ್ರ ಶತಾಭಿಷ, ಯೋಗ ಸುಕರ್ಣ, ಕರಣ ವಣಿಜ. ರಾಹುಕಾಲ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಇರುತ್ತದೆ. ಗುಳಿಗ ಕಾಲ ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ ಇರುತ್ತದೆ. ಯಮಗಂಡ ಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ ಇರುತ್ತದೆ. ನಿಮ್ಮ ಶುಭ ಮುಹೂರ್ತವನ್ನು ತಿಳಿದುಕೊಳ್ಳಿ ಮತ್ತು ಶುಭ ಕಾರ್ಯಗಳನ್ನು ಈ ಸಮಯಕ್ಕೆ ಅನುಸಾರವಾಗಿ ಮಾಡಿ. ಬನ್ನಿ ಸ್ನೇಹಿತರೆ, ಹನ್ನೆರಡು ರಾಶಿಗಳ ದಿನ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇಂದಿನ ದಿನ ನೀವು ಕೆಲಸದಲ್ಲಿ ಒತ್ತಡವನ್ನು ಅನುಭವಿಸಬಹುದು. ತಾಳ್ಮೆ ಮತ್ತು ಶಾಂತಿಯುತವಾಗಿ ಕೆಲಸ ಮಾಡಿದರೆ ಯಶಸ್ಸು ದೊರೆಯಬಹುದು. ಕುಟುಂಬದೊಂದಿಗೆ ಸಮಯ ಕಳೆಯಿರಿ. ಶುಭ ಸಂಗತಿ, ಕೆಂಪು ಬಟ್ಟೆ ಧರಿಸಿ. ಆರ್ಥಿಕ ವ್ಯವಹಾರಗಳಲ್ಲಿ ಜಾಗೃತಿ ವಹಿಸಿ. ವೃಷಭ ರಾಶಿ. ದಿನದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗಬಹುದು. ಆದರೆ ಮಧ್ಯಾಹ್ನದ ನಂತರ ಉತ್ತಮ ಫಲಿತಾಂಶ ದೊರಕಬಹುದು. ಆರ್ಥಿಕವಾಗಿ ಲಾಭದಾಯಕವಾದ ದಿನ. ಶುಭ ಸಂಗತಿ, ಹಸಿರು ಹಣ್ಣುಗಳನ್ನು ತಿನ್ನಿ. ದಿನದ ಪ್ರಮುಖ ನಿರ್ಧಾರಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳಿ. ಮಿಥುನ ರಾಶಿ. ಹೊಸ ವ್ಯಕ್ತಿಗಳ ಪರಿಚಯವಾಗಬಹುದು. ಹೊಸ ವೃತ್ತಿಪರ ಅವಕಾಶಗಳು ದೊರಕಬಹುದು. ಸ್ನೇಹಿತರ ಸಹಾಯದಿಂದ ಯಶಸ್ಸು ದೊರೆಯಬಹುದು. ಶುಭ ಸಂಗತಿ, ಹಸಿರು ಬಟ್ಟೆ ಧರಿಸಿ. ಬೇಸರ ಮಾಡಿಕೊಳ್ಳಬೇಡಿ. ಕಟಕ ರಾಶಿ. ಇಂದು ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರ ದೊರಕಬಹುದು. ಆರ್ಥಿಕವಾಗಿ ಲಾಭದಾಯಕವಾದ ದಿನ ಇದಾಗಿದೆ. ಹೊಸ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಲಾಭ ನಿರೀಕ್ಷಿಸಬಹುದು. ಶುಭ ಸಂಗತಿ, ಹಾಲು ಮತ್ತು ಹಾಲಿನ ಪದಾರ್ಥಗಳನ್ನು ಸೇವಿಸಿ. ಅನಗತ್ಯ ಚಿಂತನೆಗಳಿಗೆ ಶರಣಾಗಬೇಡಿ.
ಸಿಂಹರಾಶಿ, ನಿಮ್ಮ ಶಕ್ತಿಶಾಲಿ ಸ್ವಭಾವದಿಂದ ಜನರ ಮೆಚ್ಚುಗೆಯನ್ನು ಪಡೆಯಬಹುದು. ಕೌಟುಂಬಿಕ ನೆಮ್ಮದಿ ಇರುತ್ತದೆ. ಹೂಡಿಕೆ ಮಾಡುವ ಮೊದಲು ಸೂಕ್ತ ಮಾರ್ಗದರ್ಶನ ಪಡೆಯಿರಿ. ಶುಭ ಸಂಗತಿ, ಗೋವುಗಳಿಗೆ ಆಹಾರ ನೀಡಿ. ಸಿಟ್ಟನ್ನು ನಿಯಂತ್ರಿಸಿ. ಕನ್ಯಾ ರಾಶಿ, ಹೊಸ ಪ್ರಾರಂಭಗಳ ಸಮಯ. ದೀರ್ಘಕಾಲದ ಯೋಜನೆಗಳನ್ನು ರೂಪಿಸಲು ಉತ್ತಮ ದಿನ ಇದಾಗಿದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದಿರಿ. ಹಸಿರು ತೊಟ್ಟಿಲು ಕಟ್ಟಿರಿ. ಆಹಾರದ ನಿಯಮಗಳನ್ನು ಪಾಲಿಸಿ. ತುಲಾರಾಶಿ, ಪ್ರೀತಿಯ ಸಂಬಂಧದಲ್ಲಿ ಹೊಸ ತಿರುವು ಬರಬಹುದು. ಕೆಲಸದಲ್ಲಿ ಯಶಸ್ಸು ದೊರೆಯಲಿದೆ. ಆರ್ಥಿಕವಾಗಿ ಲಾಭದಾಯಕ ದಿನ ಇದಾಗಿದೆ. ಬಿಳಿ ಬಟ್ಟೆಗಳನ್ನು ಧರಿಸುವುದು ಸೂಕ್ತ. ಅಪರಿಚಿತ ವ್ಯಕ್ತಿಗಳ ಮೇಲೆ ಹೆಚ್ಚು ವಿಶ್ವಾಸ ಇಡಬೇಡಿ. ವೃಶ್ಚಿಕ ರಾಶಿ, ಹೊಸ ಉದ್ಯೋಗದ ಅವಕಾಶ ದೊರೆಯಬಹುದು. ಮನೆಯಲ್ಲಿ ಶುಭ ಕಾರ್ಯ ಯೋಗವಿದೆ. ಆರ್ಥಿಕವಾಗಿ ಖರ್ಚು ಹೆಚ್ಚು ಆಗಬಹುದು. ಶುಭ ಸಂಗತಿ, ಲೋಹದ ವಸ್ತು ದಾನ ಮಾಡಿ. ಅನಗತ್ಯ ಖರ್ಚು ಮಾಡಬೇಡಿ. ಧನುರಾಶಿ, ಪರೋಪಕಾರಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಹೊಸ ಅವಕಾಶಗಳ ಯೋಗವಿದೆ. ಉದ್ಯೋಗದಲ್ಲಿ ಪ್ರೋತ್ಸಾಹ ಸಿಗಬಹುದು. ಶುಭ ಸಂಗತಿ, ಹಸಿರು ಹಣ್ಣುಗಳನ್ನು ತಿನ್ನಿ. ದೀರ್ಘಕಾಲದ ಯೋಜನೆಗಳಿಗೆ ಸೂಕ್ತ ದಿಕ್ಕು ನೀಡಿರಿ. ಮಕರ ರಾಶಿ, ನಿಮ್ಮ ಶ್ರಮದ ಫಲ ಇಂದಿನ ದಿನದಲ್ಲಿ ನೀವು ಕಾಣಬಹುದು. ಶುಭ ಕಾರ್ಯಗಳು ನಡೆಯಲಿವೆ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ. ಶುಭ ಸಂಗತಿ, ಹಸಿರು ಹಣ್ಣುಗಳನ್ನು ತಿನ್ನಿ ಮತ್ತು ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಕುಂಭರಾಶಿ, ಸ್ನೇಹಿತರಿಂದ ಸಹಾಯ ದೊರಕಬಹುದು. ಹೊಸ ಜವಾಬ್ದಾರಿಗಳು ಬರಬಹುದು. ಶುಭ ಸಂಗತಿ, ನೀಲಿ ಬಟ್ಟೆಗಳನ್ನು ಧರಿಸಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಮೀನರಾಶಿ, ಆರ್ಥಿಕ ಪ್ರಗತಿಯ ಯೋಗವಿದೆ. ಹೊಸ ಉದ್ಯೋಗ ಮತ್ತು ಹೊಸ ಅವಕಾಶಗಳು ದೊರೆಯಬಹುದು. ಮನೆಯಲ್ಲಿ ಶುಭದಾಯಕ ವಿಚಾರ ನಡೆಯಲಿದೆ. ಶುಭ ಸಂಗತಿ, ಹಸಿರು ವಸ್ತ್ರ ಧರಿಸಿ. ನಿರ್ಧಾರ ಕೈಗೊಳ್ಳುವ ಮೊದಲು ಸರಿಯಾಗಿ ಆಲೋಚಿಸಿ. ವೀಕ್ಷಕರೇ.